ಬೈಲಹೊಂಗಲ ಸಹಕಾರ ಕ್ಷೇತ್ರದಿಂದ ಬಿಡಿಸಿಸಿ ಬ್ಯಾಂಕಿಗೆ ಅಧಿಕೃತವಾಗಿ ಗೆಲುವು ಸಾಧಿಸಿದ್ದೇನೆ ಎಂದು ನೂತನ ನಿರ್ದೇಶಕ Mahantesh Doddagoudar ಹೇಳಿದರು. ಭಾನುವಾರ Belagavi DCC Bank ಆವರಣದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದರು. ಬೈಲಹೊಂಗಲ ಜೊತೆಗೆ ನನಗೆ ಕಿತ್ತೂರು ಸಹಕಾರ ಕ್ಷೇತ್ರದ ಜವಾಬ್ದಾರಿಯೂ ಇತ್ತು. ಕಾರಣಾಂತರಗಳಿಂದ ನಮ್ಮ ಪ್ಯಾನೆಲ್ ಅಭ್ಯರ್ಥಿ Vikram Inamdar ಸೋಲು ಕಂಡಿದ್ದಾರೆ. ಇಲ್ಲಿ ಯಾರು ನಮ್ಮ ಬೆನ್ನಿಗೆ ಚೂರಿ ಹಾಕಿದ್ದಾರೆ ಎನ್ನುವ ಚರ್ಚೆ ಮಾಡಿ ಉಪಯೋಗವಿಲ್ಲ ಎಂದರು.
19 ಚುನಾವಣೆಯಲ್ಲಿ ಇವತ್ತು ಕೋರ್ಟ್ ಆದೇಶ ಸಂಬಂಧ ಇವತ್ತು 4 ಕ್ಷೇತ್ರಗಳನ್ನ ಕೋರ್ಟ್ ತಡೆದಿತ್ತು. ಅದರಲ್ಲಿ ಸಹಿತ ಬೈಲಹೊಂಗಲ ಕ್ಷೇತ್ರ ಸಹಿತ ಒಂದು. ಇವತ್ತು ಬೈಲಹೊಂಗಲ ಕ್ಷೇತ್ರದ ಚುನಾವಣೆ ಅಧಿಕೃತವಾಗಿ ಘೋಷಣೆ ಆಗಿದೆ. ನನಗೆ ಆ ತಾಲೂಕಿನ ಎಲ್ಲ ಸಹಕಾರ ಸಂಘದ ಅಧ್ಯಕ್ಷರು, ಆಡಳಿತ ಮಂಡಳಿ ಜೊತೆಗೆಲ್ಲ ಆ ತಾಲೂಕಿನ ಹೀಗೆ ಸಹಕಾರಿಗಳು ಆಶೀರ್ವಾದ ಮಾಡಿದಂತ ಇವತ್ತು 54 ಓಟುಗಳು ಬಿದ್ದು ಇವತ್ತು ನಾನು ಗೆಲುವನ್ನು ಇವತ್ತ ಚುನಾವಣೆ ಘೋಷಣೆ ಮಾಡಿದ್ದಾರೆ. ಪ್ರಥಮವಾಗಿ ಆ ತಾಲೂಕಿನ ಎಲ್ಲ ಹೀಗೆ ಸಹಕಾರಿಗಳಿಗೆ ಅಭಿನಂದನೆ ಸಹಿತ ಧನ್ಯವಾದ ಸಹಿತ ಸಲ್ಲಿಸ್ತೀನಿ. ಅದರ ಜೊತೆಗೆ ನನ್ನ ಪಕ್ಕದ ಕ್ಷೇತ್ರ ಕಿತ್ತೂರು ಸಹಿತ ನಮ್ಮದೇ ಆದಂಥ ಜವಾಬ್ದಾರಿ ಇತ್ತು. ಅನಿವಾರ್ಯ ಕಾರಣದಿಂದ ಬೇಗ ಬೇಗ ಕಾರಣದಿಂದ ಇವತ್ತು ಅಲ್ಲಿ ಸೋತಿದ್ದೀವಿ. ಅಲ್ಲಿ ಮತವನ್ನು ಮಾಡಿದಂಥವ್ರಿಗೂ ಸಹಕಾರಿಗಳು ಮತ್ತು ಎಲ್ಲ ಹೀಗಾಗಿ ಆ ಕಿತ್ತೂರು ಕ್ಷೇತ್ರ ಎಲ್ಲರಿಗೂ ಸಹಿತ ಮತದಾನ ಮಾಡಿದಂಥ ಎಲ್ಲರಿಗೂ ಅಭಿನಂದನೆ ಸಹಿತ ಸಲ್ಲಿಸ್ತೀನಿ. ವಿಶೇಷವಾಗಿ Vikram Inamdar ಪರವಾಗಿಯೂ ಸಹಿತ ನಾನು ಅಭಿನಂದನೆ ಸಹಿತ ಸಲ್ಲಿಸ್ತಕ್ಕಂಥ ಕೆಲಸವನ್ನ ಮಾಡ್ತೀನಿ.
ಈಗ ಕಿತ್ತೂರು ಸೋತಿದ್ದಕ್ಕಾಗಿ ದೊಡ್ಡಗೌಡರು ಅಸಮಾಧಾನ ಆಗಿದ್ದಾರೆ, ಬಣವನ್ನ ಚೇಂಜ್ ಮಾಡ್ತಾರೆ ಅಂತ ಹೇಳಿ ಚರ್ಚೆ ನಡೀತಿದೆ.
ಈಗ ನಾನು ಅಣ್ಣ ಸಬಣ್ಣ ಬಂದು ತಾವು ನೋಡಿದ್ದೀವಿ, ಮೊದಲಿಂದ ಹೇಗಿದ್ದೀವಿ ಹಾಗೇ ಇದ್ದೀವಿ.
ನೀವು ಒಂದು ಟೀಮ್ ಮಾಡ್ಕೊಂಡಿದ್ದೀರಿ ಬಾಲಚಂದ್ರ ಜಾರಕಿಹೊಳಿ ಅವರು, ನೀವು ಕಿತ್ತೂರು ಸೋತಿದ್ದಕ್ಕಾಗಿ ತಾವು ಅಸಮಾಧಾನಗೊಂಡಿದ್ದೀರಿ ಆ ಬಣದಾಗ ಅಂತ ಹೇಳಿ.
ಅದೇ ಸೋಲು ಗೆಲುವು ಅದೊಂದು ವಿಷಯ, ಅದು ಇಡೀ ಜಿಲ್ಲಾ ಆಡಳಿತದ ರಾಜಕಾರಣ ಒಂದು ವಿಷಯ.
ಅಲ್ಲ, ನಿಮ್ ಜೊತೆಗೆ ಇದ್ಕೊಂಡೆ ಯಾರಾದ್ರೂ ಗೇಮ್ ಮಾಡಿದ್ರ?
ಅಲ್ಲ, ಅದ ಹೇಳತ್ತೀವಿ ಸರ್, ಬಾಲಚಂದ್ರ ಜಾರಕಿಹೊಳಿ ಹೇಳತ್ತಿದ್ರು ಮಹಾಂತೇಶ್ ದೊಡ್ಡಗೌಡವ್ರು ಸ್ವಲ್ಪ ಅಸಮಾಧಾನಗೊಂಡಿದಾರ, ಹಿಂಗಾಗಿ ಅದನ್ನ ಮಾತಾಡ್ತೀವಿ ಅಂತ ಅನ್ನತ್ತಿದ್ರು.
ಸೌದಿಯವ್ರ ಜೊತೆ ಹೋಗ್ತಾರ ಅಂತ ಹೇಳಿ ನೇರವಾಗಿ ಸರ್, ನೀವು ಸೌದಿಯವ್ರ ಜೊತೆ
ಅದಕ್ಕೂ ಸೌದಿ ಅವ್ರ ಜೊತೆ ಹೋಗ್ತಾರ ಅನ್ನೋ ನಿಟ್ಟಿನಲ್ಲಿ ಆ ರೀತಿ ಚರ್ಚೆ ಕೂಡ ಆಗತ್ತಿದೆ
ಬೇರೆ ಏನಿಲ್ಲ. ಅಲ್ಲ,
ಅಲ್ಲ,
ಸರ್.
ಯಾರು ಹೇಳಿದಾರಂತ?
ಸಾವುಕಾರ ಹೇಳಿದ್ರು, ಬಾಲಚಂದ್ರ ಜಾರಕಿಹೊಳಿ
ಅಸಮಾಧಾನಗೊಂಡ್ರೆ ನಾವು ಬಾಲಚಂದ್ರ ಜೊತೆನ ಜಗಳ ಆಡ್ತೀವ್ರಿ ನಾವು.
ಅಲ್ಲ, ಬಾಲ್ಚಂದ್
ಅವರು ಹೇಳಿದ್ರು
ಬಾಲಚಂದ್ರ ಜಾರಕಿಹೊಳಿ ಜೊತೆನ ಜಗಳ ಆಡ್ತೀವಿ. ಬೇರೆಯವ್ರ ಕಡೆ ಹೋಗೋದೇನ್ ಪ್ರಶ್ನೆ ಬರ್ತದ?
ಅಲ್ಲ, ಈಗ
ನಮ್ಮಲ್ಲೇ ಏನೋ ತಪ್ಪು ತಡೆಯಾದ್ರೆ ನಮ್ಮಲ್ಲೇ ಜಗಳ.
ಹೋಗ್ತಾರ ಅಂತ ಹೇಳಿಲ್ಲ ಸರ್, ಅಸಮಾಧಾನಗೊಂಡಿದಾರ ಅಂತ ಹೇಳಿ ಹೋಗ್ತಾರ ಅಂತ ಹೇಳಿಲ್ಲ.
ದೊಡ್ಡಗೌಡರ ಹೆಸರು ಸ್ವಲ್ಪ.
ಇಲ್ಲ, ಅವಾಗಿನ ಹೇಳಿದಾಗ ಬಾಲ್ಚಂದ್ ಸೌಕಾನ ಕೇಳ್ಬೇಕು ನೀವು. ಆ ಪ್ರಶ್ನೆ ಗೊತ್ತ ಅವಾಗ ಹೇಳೋದು.
ಇವತ್ತೆಲ್ಲ ಅಸಮಾಧಾನ ಶಮನ ಆಗೈತೆ
ಕಿತ್ತೂರಲ್ಲಿ ಒಂದ್ ಮತ ಅಲ್ಲ, 7 ಮತಗಳು ಅಡ್ಡ ಮತದಾನ ಆಗಿದೆ ಅಂತ ಹೇಳಿ ನಾನಾಸಾಬ್ ಪಾಟೀಲ್ ಹೇಳ್ತಾರೆ.
ನೋಡಿ, ಅವಾಗ ಕಂಡದ್ದು ಅವಾಗ ಹೇಳ್ತಾರೆ, ನಮಗ್ ಕಂಡದ್ದು ನಾವ್ ಹೇಳ್ತೀವಿ.
ಸರ್, ಕಿತ್ತೂರಲ್ಲಿ ಯಾರಾದ್ರೂ ಬೆನ್ನಿಗೆ ಚೂರಿ ಹಾಕುವಂತ ಕೆಲಸ ಆಯ್ತು ಮಾತಾಡ್ತಿದ್ರು.
ಆಯ್ತು, ಈಗ ಬೆನ್ನಿ ಚುಗ ಅಂದ ಕೂಡಲೇ ಒಂದ್ಸಲ ಸೋಲಾಗ್ಯದ. ಸೋಲಾದದ್ದು ನಾವು ಒಪ್ಪಿದೀವಿ. ಅದ ಬೆನ್ನಿ ಚುಗ ಹಾಕಿದಾಗೂ ಅಥವಾ ಮತದಾನ ಆಟದ ಮತದಾನ ಮಾಡಿದಾಗೂ ಅಥವಾ ಆ ಕಡೆ ಬೇಕಾಗಿ ಮಾತಾಡಿದಾಗ ಮಾಡಿದಾಗೂ ಮುಗಿದು ಅಂತ ವಿಷಯ. ಅದು ಸಮಯ ಸಂದರ್ಭದಲ್ಲಿ ಉತ್ತರ ಕೊಡ್ತಕ್ಕಂಥ ಕೆಲಸ ಮಾಡೇ ಮಾಡ್ತೀವಿ.
ಸರ್. ಈಗ ಮಹಾಂತೇಶ್ ದೊಡ್ಡಗೌಡವರು ಅಧ್ಯಕ್ಷ ಆಕಾಂಕ್ಷಿನ?
ವಿರುದ್ಧನೇ ಬಂದು ಪ್ರೆಸ್ ಮೀಟ್ ಮಾಡುವಂತ ಕೆಲಸ ಕೂಡ ನಡೆಯುತ್ತೆ ಸರ್.
ಈಗಾಗಲೇ ಅನ್ನ ಸಾಮಾನ್ಯ ಹೇಳಿದ ಇರ್ತಕ್ಕಂಥ 16 ಚುನಾಯಿತಗಳಿಗೆ ಎಲ್ಲ ಆಕಾಂಕ್ಷೆ ಈಗ ಏನ್ ನಿರ್ಣಯ ತಗೋತಾ ಅದಕ್ಕೆಲ್ಲ ಬದ್ಧ ಇರುತ್ತೆ.
ಎಲ್ಲರೂ ಆಕಾಂಕ್ಷಿ.
ಸರ್, ಈಗ ಸರ್, ಕಿತ್ತೂರು ಸೋಲಿಗೆ ನೀವೇ ಕಾರಣ ಅಂತ ಹೇಳಿ ನಿಮ್ಮ ಡೆಲಿಗೇಟ್ಸ್ ಒಬ್ರು ಬಂದು ಪ್ರೆಸ್ ಮೀಟ್ ಮಾಡಿ ನಿಮ್ಮ ಮೇಲೆ ಆರೋಪ ಮಾಡ್ತಾರೆ.
ಅದಕ್ಕೆ ಉತ್ತರ ಕೊಟ್ಟಿದ್ದೀನಿ ನಾನು ಈಗಾಗಲೇ.
Vinod Kolkar, KMM news, Belagavi.